ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಡೆದಾಡುವ ದೇವರಿಗೆ, ನಡೆದಾಡುವ ದೇವರಿಗೆ.
ಈ ದಿನ ಜನವರಿ ಇಪ್ಪತ್ತೊಂದರಂದು ಕರ್ನಾಟಕ ಸರ್ಕಾರವು ದಾಸೋಹದ ದಿನಾಚರಣೆವೆಂದು ಘೋಷಿಸಲಾಗಿದೆ. ಅದು ಈಗ ಸಂಪೂರ್ಣವಾಗಿ ಏಳು ವರ್ಷ ತುಂಬಿದೆ. ಏಳು ವರ್ಷಗಳಿಂದಲೂ ಸಹ ದಾಸೋಹದ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ಸಿದ್ಧಗಂಗಾ ಮಠದ ಪೀಠಾಧಿಪತಿಗಳು, ನಡೆದಾಡುವ ದೇವರಾಗಿದ್ದ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರು ಅವರು ಕೈಗೊಂಡಿರ್ತಕ್ಕಂಥ ಉನ್ನತ ಕಾರ್ಯಗಳು ಇವತ್ತು ಕರಾವ ಮಧ್ಯ ದಕ್ಷಿಣ ಕರ್ನಾಟಕ, ಮಲೆನಾಡು, ಮಧ್ಯ ಕರ್ನಾಟಕ, ಕರಾವಳಿ, ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ, ಕಲ್ಯಾಣ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಲಕ್ಷಾಂತರ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಅನ್ನ ದಾಸೋಹ ನೀಡಿ ಪ್ರಗತಿಗೆ ತಂದಂಥ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳನ್ನು ಯಾವತ್ತೂ ನಾವೆಲ್ಲರೂ ಕೂಡ ಮರ್ಯಾದಾಗಕ್ಕಲ್ಲ. ಯಾಕಂದ್ರೆಗಿನ ರಾಜ್ಯಾದ್ಯಂತ ಮಠದ ಅಭಿಮಾನಿಗಳು, ಭಕ್ತಾದಿಗಳು, ಹಳೆಯ ವಿದ್ಯಾರ್ಥಿಗಳೆಲ್ಲ ಸಹ ಅವರ ದಿನಾಚರಣೆಯನ್ನು ಇವತ್ತಿನ ದಿನ ಸಂಪೂರ್ಣವಾಗಿ ಭಕ್ತಿಪೂರ್ವಕವಾಗಿ ಅವ್ರ ಫೋಟೋಗಳನ್ನಿಟ್ಟು ನಮ್ಮ ನಮ್ಮ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ, ಓಣಿಗಳಲ್ಲಿ ಎಲ್ಲ ಕಡೆಯೂ ಪೂಜೆ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ನಮಗೆಲ್ಲ ನೀಡಿದಂಥ ವಿದ್ ಉಚಿತ ವಿದ್ಯೆ, ಅನ್ನ ದಾಸೋಹ. ಇದೇ ರೀತಿಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರ ಆದರ್ಶಗಳನ್ನು ಪಾಲನೆ ಮಾಡೋದ್ರ ಮುಖಾಂತರ ಎಲ್ಲ ಮಠ ಮಾನ್ಯಗಳು ಜಾತ್ಯತೀತವಾಗಿ ಬಡ ವಿದ್ಯಾರ್ಥಿಗಳಿಗೆ ಅವರ ಆದರ್ಶಗಳಂತೆಯೇ ಉಚಿತ ಅನ್ನ ದಾಸೋಹ ನೀಡೋದ್ರ ಮುಖಾಂತರ ಸರ್ಕಾರ ಘೋಷಣೆ ಮಾಡಿರುವ ದಾಸೋಹದ ದಿನಾಚರಣೆಗೆ ಮೆರುಗು ತರಬೇಕಂತಕ್ಕಂಥ ವಿಚಾರದ ಮೇರೆಗೆ ನಾವು ಮಠದ ಹಳೆ ವಿದ್ಯಾರ್ಥಿಗಳಾಗಿ ತಮ್ಮೆಲ್ಲರಿಗೂ ಸಹ ವಿನಂತಿ ಮಾಡ್ತೇನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.